ಹಲೋ ನಮಸ್ಕಾರ. ನಮ್ಮಪ್ಪ ಇನ್ಕ್ಯುಬೇಟರಲ್ಲಿ ಕೋಳಿ ಮರಿ ಮಾಡೋಕ್ಕಿಟ್ಟಿದ್ರು. ಲಾಸ್ಟ್ ಟೈಮ್ ಹ್ಯಾಂಟೆಗೆ ಇಟ್ಟಿದ್ವಿ, ಅದು ನೀಟಾಗಿ ಕಾವು ಕುಡ್ದೆ ಇಷ್ಟೆಲ್ಲ ಮೊಟ್ಟೆ ವೇಸ್ಟ್ ಮಾಡಿತ್ತು. ಅದಕ್ಕೆ ಪಪ್ಪ ಅಮೆಜಾನ್ನಲ್ಲಿ ಇನ್ಕ್ಯುಬೇಟರ್ ಆರ್ಡರ್ ಮಾಡಿದ್ರು. ನಿಮಗೂ ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. 18 ಮೊಟ್ಟೆ ಇಟ್ಟು ನೀಟಾಗಿ ಕ್ಯಾಪ್ ಕ್ಲೋಸ್ ಮಾಡಬೇಕು. ಟೆಂಪ್ರೇಚರ್ ಯಾವಾಗಲೂ 37.8 ಇರಬೇಕು. ಕರೆಂಟ್ ಹೋದಾಗ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ನಾವು ಈ 12 ವಾಟ್ಸ್ ಬ್ಯಾಟ್ರಿ ತಂದು ಅಟ್ಯಾಚ್ ಮಾಡಿದ್ದೀವಿ. ಕರೆಂಟ್ ಹೋದಾಗ ಅಟ್ಯಾಚ್ ಮಾಡ್ತೀವಿ. ಮರಿ ಆಗೋವರೆಗೂ ಅದು ರನ್ ಆಗ್ತಾನೆ ಇರಬೇಕು. ಟೆಂಪ್ರೇಚರ್ ಡ್ರಾಪ್ ಆಗಕ್ಕೆ ಬಿಟ್ಟರೆ ಮೊಟ್ಟೆಗಳು ಹಾಳಾಗ್ಬಿಡ್ತವೆ. ಇನ್ಕ್ಯುಬೇಟ್ರಲ್ಲಿ ಒಂದು ಟಾರ್ಚ್ ಕೊಟ್ಟಿದ್ದಾರೆ ಮೊಟ್ಟೆ ಪ್ರಾಸೆಸ್ನ ಟ್ರ್ಯಾಕ್ ಮಾಡೋಕ್ಕೆ. ಸೊ ನಾವು 9 ದಿನ ಆದಮೇಲೆ ಮೊಟ್ಟೆನ ಆ ಟಾರ್ಚಲ್ಲಿ ಇಟ್ಟು ನೋಡಿದ್ವಿ. ಅವಾಗ ಮೂವ್ಮೆಂಟ್ ಕಾಣಿಸ್ತು, ಅದಂದರೆ ಸಕ್ಸಸ್ಫುಲ್ ಮರಿ ಫಾರ್ಮ್ ಆಗ್ತಿದೆ ಅಂತ ಅರ್ಥ. ಪುನಃ 17 ದಿವಸ ಆದಮೇಲೆ ನೋಡಿದ್ವಿ, ಅವಾಗ ಲೈಟ್ ಆ ಮೊಟ್ಟೆಯಿಂದ ಪಾಸೇ ಆಗ್ತಾ ಇರಲಿಲ್ಲ. ಸೊ ಅಲ್ಲಿ ಮರಿ ಫಾರ್ಮ್ ಆಗಿದೆ ಅಂತ ಅರ್ಥ. ನಾವು ಇದು ಫಸ್ಟ್ ಟೈಮ್ ಮಾಡಿದ್ದು. 20 to 23 ಡೇಸಲ್ಲಿ ಮರಿ ಆಗುತ್ತೆ ಅಂತ ಕ್ಯಾಟಲಾಗಲ್ಲಿ ಕೊಟ್ಟಿದ್ರು. ನಮಗೆ ಕರೆಕ್ಟಾಗಿ 20 ಡೇಸಿಗೆ ಮರಿ ಆಯಿತು. ಸೊ ನಮ್ಮಪ್ಪ ಇಂಟರ್ನೆಟ್, ಯೂಟ್ಯೂಬ್ ಅಂತ ನೋಡಿ ಮಾಡಿದ್ದು. ಈ ವಿಡಿಯೋದಲ್ಲಿ ಇರೋಷ್ಟು ಸುಲಭ ಇಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. 18 ಮೊಟ್ಟೆಲಿ 14 ಕೋಳಿ ಮರಿಗಳಾದವು. ಅದನ್ನ ನಾವು ಇನ್ಕ್ಯುಬೇಟರಲ್ಲೇ ಒಂದು 2-3 ದಿವಸ ಇಟ್ಟಿದ್ವಿ ಬೆಚ್ಚಗಿರಲಿ ಅಂತ. ನೆಕ್ಸ್ಟು ಕಾರ್ಡ್ಬೋರ್ಡಲ್ಲಿ ಬಲ್ಬ್ ಹಾಕಿ ಇಟ್ಟಿದ್ವಿ ಒಂದು ತಿಂಗಳವರೆಗೂ. ಒಂದು ತಿಂಗಳು 10 ದಿವಸ ಆದಮೇಲೆ ಆಚೆ ಬಿಟ್ವಿ. ಆಚೆ ಬಿಟ್ಟಾಗನೂ ಪಾರ ಇರ್ತೀವಿ, ಹದ್ದು ನಾಯಿ ಏನು ಎತ್ಕೊಂಡು ಹೋಗ್ಬಾರ್ದಂತ. ಪುನಃ ಇಟ್ಟಿದ್ದೀವಿ, ಎಷ್ಟಾಗುತ್ತೆ ನೋಡಬೇಕು. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.